ಇವತ್ತು ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಸಿಕಂದ್ರಪುರ ಗ್ರಾಮದಲ್ಲಿ ಶಿವನಾಥ್ ತಂದೆ ಸಂಬಪ್ಪ ಅವರ ಒಂದು ವಿಷಭರಿತ ಹಾವು ಕಡಿತದಿಂದ ಮೃತಪಟ್ಟಿದ್ದಾರೆ. ತನ್ನ ಹೊಲದಲ್ಲಿ ಆ, ಹಸುಗಳಿಗೆ ಹುಲ್ಲು ಕೊಯ್ಲು ಅಂತ ಹೇಳಿ ಹೋದಾಗ ಆ, ಅವರಿಗೆ ಒಂದು ವಿಷಭರಿತ ಹಾವು ಕಡಿದಿರುತ್ತೆ. ಇದರ ಸುದ್ದಿ ತಿಳಿದು ಸಡನ್ಲಿ ಹಾಸ್ಪಿಟಲ್ಗೆ ತರಬೇಕಂತ ಹೇಳಿ ಇನ್ನೇನು ಕುಟುಂಬದವರು ತಗೊಂಡು ಬರುವಂಥ ಹೊತ್ತಿನಲ್ಲಿ ಆ, ಇನ್ನೇನು ಮಧ್ಯದ ದಾರಿಯಲ್ಲಿ ಅವರು ಪ್ರಾಣ ಕಳೆದು ಹೋಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ, ಈ ಕೂಡಲೇ ಈ ಸಿಕಂದ್ರಪುರ ಕ್ಷ- ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲೆ ಉಸ್ತುವಾರಿಗಳು, ಜಿಲ್ಲಾಡಳಿತ ಈ ಒಬ್ಬ ಆ, ಬಡ ರೈತ, ದಲಿತ ಕುಟುಂಬದ ಬಡ ರೈತ ಆದಂಥ ಶಿವನಾಥ್ ತಂದೆ ಸಂಬಪ್ಪ ಅವರಿಗೆ ಆ, ರಾಜ್ಯ ಸರ್ಕಾರದ ವತಿಯಿಂದ ಆದಂಥ ಅನುದಾನವನ್ನು ಅವರಿಗೆ ಸಿಗುವಂತೆ ಮಾಡಬೇಕು ಮತ್ತು ಜಿಲ್ಲಾಡಳಿತ ವತಿಯಿಂದ ಇದಕ್ಕೆ ಅವರ ಕುಟುಂಬಕ್ಕೆ ಪರಿಹಾರ ಸಿಗುವಂಥ ಕೆಲಸ ಮಾಡಬೇಕು. ಯಾಕಂದರೆ ಅತ್ಯಂತ ಬಡ ಕುಟುಂಬ ಹೊಂದಿರೋದ್ರಿಂದ ಅವರಿಗೆ ಸರ್ಕಾರದಿಂದ ಆಗುವಂಥ ಎಲ್ಲ ಸವಲತ್ತುಗಳು ಒದಗಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ.